ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸ್ವಾಗತ. ಆಯ್ತು, ನಮಗೆ ಎಲ್ಲಪ್ಪ ಅಂದ್ವಿ ಅಂದರೆ ಚಿಕ್ಕಪೇಟೆಯಲ್ಲಿರುವಂಥ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ. ಹೌದು ಫ್ರೆಂಡ್ಸ್, ಜೊತೆಗೆ ಸಾನ್ವಿ ಬಟ್ಟಿ ಕೂಡ ಎಲ್ಲ ಅವೈಲಬಲ್ ಇದೆ. ಸೊ ಇಲ್ಲಿನ ವಿಶೇಷತೆ ಏನಪ್ಪ ಅಂದರೆ ಇಲ್ಲಿ ನಿಮಗೆ 250 ರೂಪಾಯಿಂದ 50,000 ರೂಪಾಯಿ ತನಕ, ಓಕೆನಾ? ಸೊ ಗಿಫ್ಟಿಂಗ್ ಪರ್ಪಸಿಂದ ವೆಡ್ಡಿಂಗ್ ಪರ್ಪಸ್ ತನಕ ಎಲ್ಲ ಥರ ಸೀರೆಗಳು ಕೂಡ ಇಲ್ಲಿ ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಆರಣಿ, ಕಾಂಜೀವರಂ ಬ್ರೈಡಲ್, ಸೆಮಿ ಕಂಚಿ ಮತ್ತು ಕಾಂಜೀವರಂ ಬ್ರೈಡಲ್ ಸಿಲ್ಕ್ಸು, ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ಸು ಅಂದ್ಬಿಟ್ಟು ಎಲ್ಲನೂ ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಅವೈಲಬಲ್ ಇದೆ. ವಿಡಿಯೋ ಕಾಲ್ ಸೆಲೆಕ್ಷನ್ ಮಾಡ್ಕೊಬೋದು. ಸೊ ಇಲ್ಲೇ ಕೂಡ ಆರಿ ವರ್ಕ್, ಬ್ಲೌಸ್ ಸ್ಟಿಚಿಂಗ್ ಕೂಡ ಅವೈಲಬಲ್ ಇರುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ನೇಮ್ ಬಂದು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ನಮ್ಮ ಶಾಪ್ ಎರಡೇ ಶಾಪ್ ಇರುತ್ತೆ, ಬೇರೆ ನೇಮಲ್ಲಿ ಯಾವ್ದು ನಮ್ದು ಶಾಪ್ ಬರಲ್ಲ. ಜೊತೆಗೆ ನಿಮ್ಗೆ ಏನೊಂದೇನಂದ್ರೆ ಇಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ ನಿಮ್ಗೆ, ಅವ್ರದ್ದೇ ಏನೇ ಶಾಪ್ ಬೇರೆ ನೇಮಲ್ಲಿ ಇದೆ ಬನ್ನಿ ಅಂತ. ಬೇರೆ ನೇಮಲ್ಲಿ ನಮ್ಮ ಶಾಪ್ ಬರಲ್ಲ. ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಒಂದು, ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಒಂದು. ಈ ಎರಡು ಶಾಪು ನಿಮಗೆ Bengaluru Chickpet Rajatha Complex, Rajatha Complex ಅಲ್ಲೇ ಬರುತ್ತೆ. ಬೇರೆ ಯಾವ ಇದ್ರಲ್ಲೂ ನಮ್ದು ಶಾಪ್ ಬರಲ್ಲ.
ಓಕೆ.
ಹಾಗಾಗಿ ನಮ್ಮ ಶಾಪು Rajatha Complex ಅಲ್ಲೇ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ 3,000 ರೂಪಾಯಿಂದ 5,000 ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ. ಆ ವೆರೈಟೀಸ್ ಅಂದ್ರೆ ಎಲ್ಲ ಬ್ರೈಡಲ್ ಕೂಡ ತರ ಸಾರೀಸ್. ಈಗ ಪ್ಯೂರ್ ನೀವು 25,000 30,000 ರೂಪಾಯಿನಲ್ಲಿ ಏನ್ ಸಾರಿ ಉಡ್ತೀರಾ ಆ ಸಾರೀಸ್ನ ನಾನು ನಿಮ್ಗೆ ಇಲ್ಲಿ ಇಮಿಟೇಷನ್ ಅಲ್ಲಿ ತೋರ್ಸ್ಲಿಕ್ಕೆ ಬಂದಿದ್ದೀನಿ ಇವತ್ತು.
ಓಕೆ.
ಜೊತೆಗೆ ಇನ್ನೊಂದೇನಂದ್ರೆ ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ನಿಮ್ಗೆ ಸಾಕಷ್ಟು ಜನ ರೋಡ್ ಉದ್ದಕ್ಕೂ ಕನ್ಫ್ಯೂಷನ್ ಮಾಡಾಕ್ಬಿಡ್ತಾರೆ. ಮೇಡಮ್ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಅಲ್ಲಿ ಬನ್ನಿ ಅಂದ್ಬಿಟ್ಟು ಫುಲ್ ಕನ್ಫ್ಯೂಷನ್ ಮಾಡ್ಬಿಟ್ಟು ನಿಮ್ಮನ್ನ ತಗೊಂಡ್ಬಿಟ್ಟು ಕನ್ಫ್ಯೂಷನ್ ಮಾಡಿ ಇಟ್ಬಿಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ ನಮ್ಮ Rajatha Complex ಎಂಟ್ರಿ ಆದಾಗ ಆ ಮೆಟ್ಲು ಹತ್ತ ಟೈಮಲ್ಲಿ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಕನ್ಫ್ಯೂಷನ್ ಆಗ್ಬಿಡಿ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬರ್ಬೇಕು. ಆ ಮೆಟ್ಲತ್ರ ಏನಾದ್ರು ನೀವು ಅಪ್ಪಿ ತಪ್ಪಿ ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಿದ್ರೆ ನೀವೇನು ಅದೇ ಶಾಪ್ಗೆ ಹೋಗ್ಬೇಕಾ, ಬೇರೆ ಶಾಪಲ್ಲಿ ತೋರ್ತಿ ಬನ್ನಿ ಈ ತರ ಕೂಡ ನಿಮ್ಗೆ ಹೇಳ್ತಾರೆ. ಜೊತೆಗೆ ಇನ್ನೊಂದಂದ್ರೆ ಶಾಪೇ ಇಲ್ಲ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇರುತ್ತೆ. ಆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ. ಮೇಡಮ್ ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ ಒಂದು ಮೀನಾ ಟಿಶ್ಯೂ ಸಾರಿ 3,000 ರೂಪಾಯಿ ರೇಂಜಲ್ಲಿ ಕೊಡ್ತಾ ಇದೀನಿ. ಇದು 3,000 ರುಪೀಸ್ಗೆ ಒಂದು ಮೀನಾ ಟಿಶ್ಯೂ ಬ್ಯೂಟಿಫುಲ್ ಸಾರಿ, ಮಸ್ತ್ ಇದೆ.
ಓಕೆ.
ಸೆಲೆಕ್ಷನ್ಸ್ ಅಂತ ಸಖತ್ತಾಗಿದೆ. ಇದರಲ್ಲಿ ಕಲರ್ಸ್ಗಳಂತೂ ಒಂದಕ್ಕಿಂತ ಸೂಪರ್ ಆಗಿ ಬರುತ್ತೆ. ಬೆಲೆನೂ ಕೂಡ ತುಂಬಾ ಕಡಿಮೆ, ನಿಮ್ಗೆ 3,000 ರೂಪಾಯಿ ಆಗಿರುತ್ತೆ. ನೋಡಿ, ಇದರಲ್ಲಿ ಒಳ್ಳೊಳ್ಳೆ ಕಲರ್ಸ್ ಇದೆ. ನೋಡಿ, ಕಲರ್ಸ್ಗಳಂತೂ ಬ್ಯೂಟಿಫುಲ್ ಆಗಿದೆ. ನೋಡಿದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಸೆಲೆಕ್ಷನ್. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ನಾನು ಈ ವೆರೈಟೀಸ್ ನ ತೋರಿಸ್ತಾ ಇದೀನಿ. ನೋಡಿ, ಇದರ ಬೆಲೆ ಬಂದು 3,000 ರೂಪಾಯಿ ಆಗಿದೆ.
ಸೊ 3000 ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರಿ, ಮೀನಾ ಬುಟ್ಟ ಎಲ್ಲ ಬಂದಿರುವಂಥ ಸೀರೆಗಳು.
3,000 ರುಪೀಸ್ ಮೇಡಮ್.
ಯಾರಿಗಾದ್ರೂ ಬೇಕು ಅಂದರೆ ಖರೀದಿ ಮಾಡ್ಕೊಳ್ಳಿ.
ಎಲ್ಲ ಬಂದ್ರೆ ನಿಮಗೆ 3,000 ರೂಪಾಯಿ ಆಗಿರುತ್ತೆ. ಒಂದಕ್ಕಿಂತ ಒಂದು super saree, super selection.
Okay.
ಎಲ್ಲಾ ಸ್ಯಾರೀಸು ಸಖತ್ತಾಗಿದೆ.
ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್. ಇದ್ರ ಬೆಲೆ ಬಂದು 3000 ರೂಪಾಯಿ ಆಗಿದೆ.
Done sir. So friends, 3000 ರುಪೀಸ್ಗೆ ಈ ಥರ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ ಖರೀದಿ ಮಾಡಿ.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮಗೆ ತೋರ್ತೇನೆ 3200 ರೂಪಾಯಿನಲ್ಲಿ ಒಂದು ಬ್ರೈಡಲ್ ಸಾರಿ, ಬ್ರೊಕೆಟ್ ಸಾರಿ.
ಹಾಂ, ಎಸ್.
ನಿಮ್ಗೆ 10, 12, 15 ರೇಂಜಲ್ಲಿ ಏನ್ ಬ್ರೈಡಲ್ ಸಾರಿ ಬರುತ್ತೆ, ಸೇಮ್ ಸಾರಿ ನಿಮ್ಗೆ ಬ್ರೊಕೆಟ್ ಸಾರಿ ಬರುತ್ತೆ.
ಹಾಂ, ಬರೀ 3000, 3200.
3200 ರೂಪಾಯಿ ಮೇಡಮ್. ತುಂಬಾ ಚೆನ್ನಾಗಿದೆ ಸಾರಿ, ಉಡ್ಬೋದು ನೀವು, ಫಸ್ಟ್ ಕ್ಲಾಸ್ ಆಗಿರುತ್ತೆ. ಮದುವೆ ಕೂಡ ತಗೊಂಡು ಉಡ್ಬೋದು ಇದು, ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ. ಒಂದಕ್ಕಿಂತ ಒಂದು ಸೂಪರ್ ವೆರೈಟೀಸ್ ಇವೆಲ್ಲ, ತುಂಬಾನೇ ಲೇಟೆಸ್ಟ್ ಆಗಿದೆ, ವೆರೈಟಿ ಆಗಿದೆ ಸಾರೀಸು. ಬನ್ನಿ ನೋಡಿ ಖರೀದಿ ಮಾಡಿ, ತುಂಬಾ ಚೆನ್ನಾಗಿದೆ, ಒಳ್ಳೊಳ್ಳೆ ವೆರೈಟೀಸು ಬ್ರೈಡಲ್ ಸಾರೀಸ್. 3200 ರೂಪಾಯಿ ಬೆಲೆ ಇದೆ. ತುಂಬಾನೇ ವೆರೈಟಿ ಆಗಿದೆ, ಎಲ್ಲ ಗ್ರ್ಯಾಂಡ್ ಸಾರೀಸ್, ತುಂಬಾನೇ ವೆರೈಟಿ ಆಗಿದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ 3200 ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. It's completely beautiful and semi bridal silk ಸ್ಯಾರೀಸ್ಗಳಾಗಿರ್ತವೆ. ಇದರಲ್ಲಿ ಯಾವ್ದಾದ್ರು ಸೀರೆಗಳು ನಿಮ್ಗೆ ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಆಲ್ ಓವರ್ ವರ್ಲ್ಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. ಬೇಕು ಅಂದರೆ ಬನ್ನಿ ನೋಡಿ ಪರ್ಚೇಸ್ ಮಾಡಿ.
ನೆಕ್ಸ್ಟ್ ಒಂದು 3400 ರೂಪಾಯಿ ಡಿಸೈನರ್ ಸಾರಿ ಕೊಡ್ತಾ ಇದೀನಿ. ಇದು ಬಂದು ಕಂಪ್ಲೀಟ್ ಡಿಸೈನರ್ ಸಾರಿ,
ಹ್ಞೂ ಹ್ಞೂ ಇದು ಕೂಡ ಟಿಶ್ಯೂನಾ ಸರ್?
ಲೇಟೆಸ್ಟ್ ಆಗಿದೆ. ಇದ್ರ ಬೆಲೆ ಬಂದು 3400 ರೂಪಾಯಿ ಆಗಿದೆ.
ಟಿಶ್ಯೂನಾ ಸರ್ ಇದನ್ನು?
ಎಸ್ ಮೇಡಮ್, 3400 ರೂಪಾಯಿ. ಟಿಶ್ಯೂ ಅಲ್ಲ, ಫ್ಯಾನ್ಸಿ ವೆರೈಟಿ ಇದು.
3400. Okay okay.
Designer ಸಾರಿ ಬಹಳ ಚೆನ್ನಾಗಿ ಬರುತ್ತೆ, ಎಲ್ಲ ಮೈಲ್ಡ್ ಕಲರ್ಸ್ ಬರುತ್ತೆ ಇದ್ರಲ್ಲಿ, ಕಂಪ್ಲೀಟ್ ಎಲ್ಲ ಫ್ಯಾನ್ಸಿ ಸೋಬರ್ ಕಲರ್ಸ್ಗಳು.
ಹಾಂ,
ಇದ್ರ ಬೆಲೆ ಬಂದು ನಿಮ್ಗೆ 3400 ರೂಪಾಯಿ ಇರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರ್ತವೆ, ಎಲ್ಲ ಪೇಸ್ಟಲ್ ಕಲರ್ಸ್,
ಆ್ಯಕ್ಚುಲಾಗಿ ಇದು ನೋಡೋಕ್ಕೆ ಡಿಫ್ರೆಂಟ್ ಆಗಿದೆ ಅಲ್ವಾ?
ಸೂಪರ್ ಆಗಿದೆ ಮೇಡಮ್. ಅದಕ್ಕೆ ಇದು ಡಿಸೈನರ್ ಸಾರಿ ಅಂತ ಹೇಳ್ತಾ ಇರೋದು.
ಹ್ಞೂ.
ಇದು ಬಂದು ಟಿಶ್ಯೂ ಬರಲ್ಲ, ಡಿಸೈನರ್ ಸಾರಿ. ಇದ್ರ ಬೆಲೆ ಬಂದು 3400 ರೂಪಾಯಿ ಮೇಡಮ್. ಒಂದಕ್ಕಿಂತ ಒಂದು ಸಕ್ಕದ ಕಲರ್ ತುಂಬಾ ಚೆನ್ನಾಗಿದೆ, ಎಲ್ಲ ಪೇಸ್ಟಲ್ ಶೇಡ್ಸ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಬೋದು. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಈ ಸೀರೆಗಳೆಲ್ಲ ಕೊಡ್ತಾ ಇದ್ರು.
ಇದ್ರ ಬೆಲೆ ಬಂದು ನಿಮಗೆ 3400 ರೂಪಾಯಿ ಆಗಿರುತ್ತೆ.
ಎಸ್, ಸೊ 3400 ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರಿ ಇದಾಗಿರುತ್ತೆ. 50 ರೇಷ್ಮೆ
50% ರೇಷ್ಮೆ, 50% ಮಿಕ್ಸ್ ಬರುತ್ತೆ. ವೆರೈಟಿ ಸಖತ್ತಾಗಿದೆ. ಇದ್ರ ಬೆಲೆ ಬಂದು 3800 ರೂಪಾಯಿ ಮೇಡಮ್.
3800.
3800. ನಾರ್ಮಲ್ ಆಗಿ 10% ಡಿಸ್ಕೌಂಟ್ ಕಾಮನ್ ಆಗಿರುತ್ತೆ 10 ಪೀಸ್ ಮೇಲೆ ತಗೊಂಡ್ರೆ.
ಹಾಂ,
ಇದ್ರ ಬೆಲೆ ಬಂದು 3800 ರೂಪಾಯಿ. ಒಂದೊಂದು ಡಿಸೈನ್ ಡಿಫ್ರೆಂಟ್ ಡಿಸೈನ್ ಬರ್ತದೆ, ಎಲ್ಲ ಲೇಟೆಸ್ಟ್ ವೆರೈಟೀಸ್.
ಓಕೆ.
ಇದೆಲ್ಲ ಬಂದ್ರೆ ನಿಮಗೆ 3800 ರೂಪಾಯಿ.
ಸೊ ಫ್ರೆಂಡ್ಸ್, 3800 ರುಪೀಸ್ಗೆ ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳಿದಾಗಿರುತ್ತೆ ಅಂತ.
ಮಸ್ತಾಗಿದೆ ಮೇಡಮ್ ಸಾರಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ.
ಯಾರಿಗಾದ್ರೂ ಬೇಕು ಅಂದರೆ
ಬನ್ನಿ ನೋಡಿ ಖರೀದಿ ಮಾಡಿ.
<laughs> ಎಸ್, ಆಬ್ವಿಯಸ್ಲಿ ಅಂಗಡಿ ಅಡ್ರೆಸ್ ಎಲ್ಲ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಚೆಕ್ ಮಾಡಿದ್ರಿ ಅಂದರೆ ಅದರಲ್ಲೇ ಬಂದ್ಬಿಡುತ್ತೆ.
ಲಿಂಕ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರಿ ಅಂದರೆ ವಿತ್ ಗೂಗಲ್ ಮ್ಯಾಪ್ನ ಬಂದ್ಬಿಟ್ಟು ಅದು ನಿಮಗೆ ತೋರಿಸುತ್ತೆ, ಸ್ಟ್ರೈಟಾಗಿ ಸ್ಟೋರ್ನೇ ತೋರಿಸುತ್ತೆ. ಸೊ ನೀವು ಮಾರ್ಕೆಟ್ಗೆ ಹೇಗೆ ಬರ್ಬೋದು ಅಂತ ಕೂಡ ನಾನು ನಿಮಗೆ ಡೀಟೇಲ್ ಆಗಿ ತೋರಿಸಿರ್ತೀನಿ. ಬನ್ನಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್
ಆ್ಯಂಡ್ ಈ ಸ್ಯಾರಿ ಬಂದ್ಬಿಟ್ಟು ನನಗೆ ಪರ್ಸನಲಿ ತುಂಬಾ ಇಷ್ಟ. ಯಾಕಪ್ಪ ಅಂದರೆ ಲೈಕ್ 50-50 ಅದು ನೋಡಲಿಕ್ಕೆ ಪ್ಯೂರ್ ಥರನೇ ಇರುತ್ತೆ, ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿ ಸೀರೆ ಇದಾಗಿರುತ್ತೆ. ಸೊ ಸ್ಯಾರಿ ಸರ್, ಇದ್ರ ಲೈಕ್ ಯೂಶಲಿ ಸ್ಯಾರೀಸ್ ಮೇಂಟೆನೆನ್ಸ್ ಎಲ್ಲ ಹೇಗೆ ಮಾಡೋದು ಅಂತ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ.
ಮೇಡಮ್. ಇದೆಲ್ಲ ಸಾರಿ ಬಂದ್ಬಿಟ್ಟು ನೀವು ನಾರ್ಮಲ್ ಆಗಿ ಮನೆಯಲ್ಲೇ ಶಾಂಪೂ ವಾಶ್ ಮಾಡಿದ್ರೆ ಏನ್ ಸಮಸ್ಯೆ ಬರಲ್ಲ. ನೀವು ಡ್ರೈ ಕ್ಲೀನ್ ಕೂಡ ಅವಶ್ಯಕತೆನೇ ಇಲ್ಲ ಮೇಡಮ್.
ಓಕೆ ಓಕೆ,
ಮನೆಯಲ್ಲೇ ವಾಶ್ ಮಾಡ್ಬೋದು, ಶಾಂಪೂ ವಾಶ್ ಮಾಡಿ, ಏನ್ ಸಮಸ್ಯೆ ಬರಲ್ಲ. ನೀವು ಇಲ್ಲಿ ಬಂದಾಗ ಬೇಕಾದ್ರೆ ನನಗೆ ಫೋನ್ ಮಾಡಿ ಕೇಳಿದ್ರೆ ನಾನು ಬೇಕಾದ್ರೆ ನಿಮಗೆ ಕ್ಲಿಯರ್ ಆಗಿ ನೀಟಾಗಿ ಹೇಳ್ಕೊಡ್ತೀನಿ ನಿಮ್ಗೆ ಯಾವ ಥರ ವಾಶ್ ಮಾಡೋದು ಅಂತ.
ಶಾಂಪು ಹಾಕಿ ವಾಶ್ ಮಾಡಿಬಿಟ್ಟು. <laughs>
ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ
ಓಕೆ, ಸೊ ಈ ಸೀರೆಗಳ ಯಾರಿಗಾದ್ರು ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್.
ಮೇಡಮ್. ನೋಡಿ, ಈಗ ಒಂದು ನ್ಯೂ ವೆರೈಟಿ ಈ ಸಲ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಹೊಸ ವೆರೈಟಿ. ಇದ್ರ ಬೆಲೆ ಬಂದು 4,000 ರೂಪಾಯಿಂದ 5,000 ರೂಪಾಯಿಗೆ ಬರುತ್ತೆ.
ಓಕೆ
ಇದನ್ನೆಲ್ಲ ಮಿಕ್ಸ್ ವೆರೈಟೀಸ್ ಬರುತ್ತೆ. ಒಂದೊಂದು ವೆರೈಟಿನೂ ಸೂಪರ್ ಸೂಪರ್ ವೆರೈಟೀಸ್ ಬರುತ್ತೆ. ನಿಮ್ಗೆ ಎಲ್ಲಾ ವೆರೈಟೀಸ್ ತೋರ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. 4,000ರಿಂದ 5,000 ರೂಪಾಯಿ ಆಗಿರುತ್ತೆ.
ಓಕೆ,
ಎಲ್ಲ ಬ್ಯೂಟಿಫುಲ್ ಸ್ಯಾರೀಸ್ ಮೇಡಮ್, ಸಾಕತ್ತಾಗಿದೆ. ಉಟ್ಟವ್ರು ಖುಷಿ ಆಗ್ಬಿಡ್ತೀರ, ತುಂಬಾ ಚೆನ್ನಾಗಿದೆ ಸಾರಿ, ಬ್ಯೂಟಿಫುಲ್ ಸಾರಿ. ಒಂದೊಂದು ಸಾರಿನೂ ಕೂಡ ಸಖತ್ತ ಬರುತ್ತೆ. ಎಲ್ಲ ಬ್ರೈಟ್ ಸಾರಿ, ರಿಸೆಪ್ಷನ್ ಕೂಡ ಅಂತ ಸಾರೀಸ್ ಇವೆಲ್ಲ. ನೋಡಿ ಹೆಂಗಿದೆ ಅಂತಂದ್ರೆ ನಾವು ಹೇಳಬಾರ್ದು, ನೀವು ನೋಡ್ಬೇಕು ಕಣ್ಣಲ್ಲಿ, ಅಷ್ಟು ಚೆನ್ನಾಗಿದೆ ಸಾರೀಸ್. ಕಲರ್ ಕಾಂಬಿನೇಷನ್ ಅಬ್ಸರ್ವ್ ಮಾಡಿ ನೀವು. ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿದೆ, ಲೇಟೆಸ್ಟ್ ಆಗಿದೆ ಸಾರೀಸ್ ಎಲ್ಲ, complete latest, complete fancy varieties ಇವೆಲ್ಲ. ತುಂಬಾ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಫ್ಯಾನ್ಸಿ ಆಗಿದೆ. ಇದೆಲ್ಲ ಬಂದು ನಿಮ್ಗೆ 4,000ರಿಂದ 5,000 ರೂಪಾಯಿ ಒಳಗಡೆ ಬೆಲೆ.
ಆ ಲೀವ್ಸ್ ಪ್ಯಾಟ್ರನ್ನೇ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ sir.
ಎಲ್ಲ ಕಲರ್ಸೇ ಬಂದು ಎಲ್ಲ pastel colours madam, complete latest ಕಲರ್ಸ್ಗಳಿವೆಲ್ಲ, ಎಲ್ಲ ಫ್ಯಾನ್ಸಿ ಕಲರ್ಸ್. 4,000ರಿಂದ 5,000 ರೂಪಾಯಿ ಮೇಡಮ್.
ಸೊ ಫ್ರೆಂಡ್ಸ್, ಇವಾಗ ನಾನು ಮಾಡ್ತಾ ಇರೋ ವೀಡಿಯೋಸ್ ಎಲ್ಲ ಬಂದ್ಬಿಟ್ಟು ನಿಮಗೆ 1080 ಅಂದರೆ ಲೈಕ್ ಹೈಯರ್ ಕ್ವಾಲಿಟಿಯಲ್ಲಿರುತ್ತೆ. ನಿಮಗೆ ವೀಡಿಯೋದಲ್ಲಿ ಕ್ಲಾರಿಟಿ ಇಲ್ಲ ಅಂತಂದರೆ ನೀವು ಎಡಿಟ್ ಲೈಕ್ ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ಹೈಯರ್ ವರ್ಷನ್ ಆಫ್ ವಿಡಿಯೋ ರೆಸಲ್ಯೂಷನ್ನ ನೀವು ಹೈ ಮಾಡ್ಕೊಂಡ್ರಿ ಅಂದರೆ ನಿಮಗೆ ವಿಡಿಯೋ ಬಂದ್ಬಿಟ್ಟು ತುಂಬಾ ಕ್ಲಾರಿಟಿಯಾಗಿ ಬರುತ್ತೆ.
ಮಸ್ತಾಗಿದೆ ಮೇಡಮ್ ಸಾರೀಸ್ ಅಂತ,
ಸೊ ಎಷ್ಟೋ ಜನ ನೆಟ್ ವೀಕ್ ಆಗಿತ್ತು ಅಂದರೆ ನಿಮಗೆ ರೆಸಲ್ಯೂಷನ್ ಕಡಿಮೆ ಇರುತ್ತೆ. ಸೊ ನೀವು ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ವಿಡಿಯೋ ರೆಸಲ್ಯೂಷನ್ನ ಜಾಸ್ತಿ ಮಾಡ್ಕೊಂಡು ವಿಡಿಯೋ ನೋಡಿ, ಸೊ that ನಿಮಗೆ ವಿಡಿಯೋದಲ್ಲಿ ಸೀರೆಗಳ ಕ್ವಾಲಿಟಿ ಬಂದ್ಬಿಟ್ಟು ಸೂಪರಾಗಿ ಕಾಣುತ್ತೆ. ಓಕೆನಾ?
ಮಸ್ತಾಗಿದೆ ಸಾರೀಸ್ ಅಂತ.
ಸೊ ಅದನ್ನು ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡ್ತೀನಿ. ಈ ಥರ ಸ್ಯಾರೀಸ್ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿರುತ್ತೆ. ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಬಹುದು. ಸೊ ಇಷ್ಟೊಂದು ಕಲೆಕ್ಷನ್ಸ್ ಇದೆಲ್ಲ, ಇದರಲ್ಲಿ ಯಾವ ಸೀರೆ ನಿಮ್ಗೆ ಇಷ್ಟ ಆಯಿತು ಅಂದರೂ ಕೂಡ ಸ್ಕ್ರೀನ್ಶಾಟ್ ತೆಗೆದು ಸರ್ಗೆ ವಾಟ್ಸಪ್ ಮಾಡಿ. ನಿಮಗೆ ಆಲ್ ಓವರ್ ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ, ಡುಂಜೋ ಇರುತ್ತೆ. ಲೈಕ್ ಬ್ಯಾಂಗ್ಳೂರಲ್ಲೇ ಇದ್ದೀನ ಅಂದರೆ ನಿಮಗೆ ವಿತಿನ್ 2 to 3 ಅವರ್ಸಲ್ಲಿ ನಿಮಗೆ ಸೀರೆಗಳೆಲ್ಲ ಬಂದ್ಬಿಟ್ಟು ನಿಮ್ಮ ಕೈಗೆ ಬಂದು ಸೇರುತ್ತೆ. ಆರ್ ಎಲ್ಸ್ ನಿಮ್ಮ ಕೈಲಿ ಬರ್ಲಿಕ್ಕೆ ಆಗದೇ ಇರುವಂಥ ಸಿಚುವೇಶನ್ ಇದ್ದಲ್ಲಿ ನೀವು ವಿಡಿಯೋ ಕಾಲ್ ಮುಖಾಂತರ ಕೂಡ ಸೀರೆಗಳನ್ನ ಸೆಲೆಕ್ಟ್ ಮಾಡ್ಕೊಬೋದು. ಯಾವ ಸೀರೆ ಬೇಕಾದರೂ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಇದೆಲ್ಲ ಕಂಪ್ಲೀಟ್ 4ರಿಂದ 5,000 ರೂಪಾಯಿ ಇಷ್ಟು ವೆರೈಟೀಸ್ ನಿಮಗೆ ಸಿಕ್ಕತ್ತೆ. ಇದಕ್ಕೂ ದಾಟಿ ಇನ್ನಷ್ಟು ವೆರೈಟೀಸ್ ಇದೆ. ಬನ್ನಿ ನೋಡಿ, ನಮ್ಮ ಶಾಪಿಂಗ್ ನೇರವಾಗಿ ಬೇಕಾದ್ರೂ ಬನ್ನಿ, ಇಲ್ಲ ವಿಡಿಯೋ ಕಾಲ್ ಮಾಡಿ, ವಾಟ್ಸಪ್ ಮಾಡಿ, ಎಲ್ಲ ವೆರೈಟೀಸ್ ತೋರಿಸ್ತೀವಿ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5,000 ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರ್ತೀವಿ ಎಲ್ಲ ವೆರೈಟೀಸ್ ನಾನು ನಿಮಗೆ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.